ಕೇರಳದ ಕರಾವಳಿಯಲ್ಲಿ ಇಂದು ಕಂಟೈನರ್ ಸ್ಫೋಟ ಉಂಟಾಗಿದೆ. ಸಿಂಗಾಪುರದ ಧ್ವಜವಿದ್ದ ಹಡಗಿನಲ್ಲಿ ಭಾರೀ ಬೆಂಕಿ ಅವಘಡ ಸಂಭವಿಸಿದೆ ಅಂತ ರಕ್ಷಣಾ ಮೂಲಗಳು ತಿಳಿಸಿವೆ. ಈ ವಿಷಯ ತಿಳಿದಂತೆ ಹದಿನೆಂಟು ಸಿಬ್ಬಂದಿಯನ್ನ ರಕ್ಷಿಸಲಾಗಿದ್ದು ನಾಲ್ವರು ನಾಪತ್ತೆಯಾಗಿದ್ದಾರೆ. ಕೇರಳದ ಕಣ್ಣೂರು ಜಿಲ್ಲೆಯ ಅಲ್ಜಿಕಲ್ ಮತ್ತು ಕೊಚ್ಚಿಯ ಮಧ್ಯದಲ್ಲಿ ಈ ದುರಂತ ಸಂಭವಿಸಿದೆ. ಸಿಂಗಾಪುರ್ ಮೂಲದ ಕಂಟೈನರ್ ಹಡಗಿನ ಎಂ ವಿ ವ್ಯಾನ್ ಹೈ ಐದುನೂರ ಮೂರನಲ್ಲಿದ್ದಂಥ ಇಪ್ಪತ್ತೆರಡು ಸಿಬ್ಬಂದಿಗಳಲ್ಲಿ ಹಡಗಿನ ಸಮುದ್ರ ಹಡಗಿನಿಂದ ಸಮುದ್ರಕ್ಕೆ ಹಾರಿದ ಹದಿನೆಂಟು ಮಂದಿಯನ್ನ ಭಾರತೀಯ ನೌಕಾಪಡೆ ಮತ್ತು ಕರಾವಳಿ ರಕ್ಷಣಾ ಪಡೆಗಳು ರಕ್ಷಿಸಿವೆ ಅಂತ ನೌಕಾಪಡೆಯ ಮೂಲಗಳು ತಿಳಿಸಿವೆ. ಇನ್ನು ಸಮುದ್ರದ ಮಧ್ಯ ಹಡಗಿನ ಮಧ್ಯಭಾಗವನ್ನ ಬೆಂಕಿ ವೇಗವಾಗಿ ಆವರಿಸಿತ್ತು. ಈ ಹಡಗು ಇನ್ನೂ ಹೊತ್ತಿ ಉರಿಯುತ್ತಲೇ ಇದೆ. ಪ್ರಾಥಮಿಕ ವರದಿಗಳ ಪ್ರಕಾರ ಹತ್ತರಿಂದ ಹದಿನೈದು ಕಂಟೈನರ್ಗಳು ಸಮುದ್ರಕ್ಕೆ ಬಿದ್ದಿವೆ ಅಂತ ಕೋಸ್ಟ್ ಗಾರ್ಡ್ ಪ್ರಕಟಣೆಯಲ್ಲಿ ತಿಳಿಸಿದೆ. ಈ ಹಡಗಿನಲ್ಲಿ ಎಂಟು ಚೀನಿ, ಆರು ತೈವಾನೀಸ್ ಮತ್ತು ಐದು ಮಯನ್ಮಾರ್ ಮತ್ತು ಮೂರು ಇಂಡೋನೇಷ್ಯಾ ಪ್ರಜೆಗಳು ಸೇರಿದಂತೆ ಇಪ್ಪತ್ತೆರಡು ಸಿಬ್ಬಂದಿಗಳು ಇದ್ದರು. ಸ್ಫೋಟದ ನಂತರ ಹಡಗಿನ ಸಿಬ್ಬಂದಿ ಕೆಳಗೆ ಹಾರಿದ್ರು. ಹದಿನೆಂಟು ಸಿಬ್ಬಂದಿಯನ್ನ ರಕ್ಷಿಸಲಾಗಿದೆ, ಆದರೆ ನಾಲ್ವರು ಕಾಣೆಯಾಗಿದ್ದಾರೆ. ಪ್ರಸ್ತುತ ಶೋಧ ಮತ್ತು ರಕ್ಷಣಾ ಕಾರ್ಯಾಚರಣೆ ನಡೀತಿದೆ ಅಂತ ಭಾರತೀಯ ಕರಾವಳಿ ಕಾವಲು ಪಡೆ ತಿಳಿಸಿದೆ.